ಸಿದ್ದರಾಮಯ್ಯರನ್ನು ದೇವೇಗೌಡರು ಜೆ ಡಿ ಎಸ್ ಪಕ್ಷದಿಂದ ಉಚ್ಚಾಟನೆ ಮಾಡಿದ ಮೇಲೆ ಸಿದ್ದರಾಮಯ್ಯನವರು ಇಡೀ ರಾಜ್ಯಾದ್ಯಂತ ಅಹಿಂದ ಸಮಾವೇಶಗಳನ್ನು ಮಾಡ್ತಾರೆ. ಆ ಸಮಾವೇಶಗಳಲ್ಲಿ ಸಿದ್ದರಾಮಯ್ಯನವರಿಗೆ ಬೆನ್ನೆಲುಬಾಗಿ ನಿಂತದ್ದು C M Ibrahim. C M Ibrahim ಮತ್ತು ಸಿದ್ದರಾಮಯ್ಯ ಇಬ್ಬರು ಕೂಡ ರಾಜಕೀಯವಾಗಿ ಆಪ್ತ ಮಿತ್ರರು ಅನ್ನೋ ಮಾತುಗಳು ಕೇಳಿ ಬರ್ತಿತ್ತು. ಆ ಸಮಾವೇಶಗಳಲ್ಲಿ ಈ ಇಬ್ಬರ ಭಾಷಣ ಕೇಳೋದಕ್ಕೆ ಲಕ್ಷಾಂತರ ಜನ ಜಾತಕ ಪಕ್ಷಿಗಳಂತೆ ಕಾಯ್ತಾ ಕೂರ್ತಿರೋರು. ಕೊನೆಯಲ್ಲಿ ಸಿದ್ದರಾಮಯ್ಯನವರು ಭಾಷಣ ಮಾಡ್ತಾರೆ. ಅದಕ್ಕೂ ಮೊದಲು ಇಬ್ರಾಹಿಂ ಅವರು ಭಾಷಣ ಮಾಡೋದು ರೂಢಿ ಆಗ್ಬಿಟ್ಟಿತ್ತು. ಅಷ್ಟರ ಮಟ್ಟಿಗೆ ಅಹಿಂದ ಸಮಾವೇಶಗಳಲ್ಲಿ ಇಬ್ರಾಹಿಂ ಹೈಲೈಟ್ ಆಗ್ತಾಯಿದ್ರು. ಅಂತಹ ಇಬ್ರಾಹಿಂ ಕಳೆದ ವಿಧಾನಸಭಾ ಚುನಾವಣೆ ಹೊತ್ತಲ್ಲಿ ಸಿದ್ದರಾಮಯ್ಯನವ್ರನ್ನ ಬಿಟ್ಟು ಜೆ ಡಿ ಎಸ್ ಪಕ್ಷವನ್ನು ಸೇರ್ತಾರೆ. ಜೆ ಡಿ ಎಸ್ ಪಕ್ಷ ಸೇರ್ತಿದ್ದಾಗೇ ಸಿದ್ದರಾಮಯ್ಯನವ್ರು ಏನೇನು ಹೊಗಳ್ತಾ ಇದ್ರು ಅದನ್ನೆಲ್ಲ ಉಲ್ಟಾ ಪಲ್ಟಾ ಮಾಡಿ ದೇವೇಗೌಡರಿಗೆ ಹೊಗಳೋಕೆ ಶುರು ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಕೆಂಪೇಗೌಡರ ಆಡಳಿತ ಬರುತ್ತೆ, ದೇವೇಗೌಡರನ್ನ ಯಾರು ಏನು ಮಾಡೋಕ್ಕಾಗಲ್ಲ, ದೇವೇಗೌಡರ ಬೀಜ ಬಹಳ ಗಟ್ಟಿಯಾಗಿದೆ, ಆ ಬೀಜ ಒಂದು ಚೆಲ್ಲಿದ್ರೆ ನೂರಾರು ಗಿಡಗಳು ಬೆಳೀತಾವೆ ಅಂತೆಲ್ಲ ದೇವೇಗೌಡರನ್ನ ಹಾಡಿ ಹೊಗಳಿ ಅಟ್ಟಕ್ಕೇರಿಸಿದ್ರು. ಆದರೆ ರಿಸಲ್ಟ್ ಬಂದ ಮೇಲೆ ಸಿ ಎಂ ಇಬ್ರಾಹಿಮಿಂದ ನಮ್ಮ ಪಕ್ಷಕ್ಕೆ ಏನು ಲಾಭ ಆಗಿಲ್ಲ ಅನ್ನೋ ತೀರ್ಮಾನಕ್ಕೆ ಬರುವಂತಹ ದೇವೇಗೌಡರು ಮತ್ತು ಕುಮಾರಸ್ವಾಮಿ ಇಬ್ರಾಹಿಂ ರಾಜ್ಯಾಧ್ಯಕ್ಷ ಅನ್ನೋದನ್ನು ಮರೆತು ದೆಹಲಿಗೆ ಹೋಗ್ತಾರೆ. ಬಿ ಜೆ ಪಿ ನಾಯಕರ ಜೊತೆ ಮೈತ್ರಿಯನ್ನು ಕುದುರಿಸ್ಕೋತಾರೆ. ಅಲ್ಲಿಂದ ಇಬ್ರಾಹಿಂ ಅವರು ದೇವೇಗೌಡರು ಮತ್ತು ಕುಮಾರಸ್ವಾಮಿ ವಿರುದ್ಧ ವಾಗ್ದಾಳಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಮತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರೋದಕ್ಕೂ ಪ್ರಯತ್ನ ಮಾಡ್ತಾರೆ. ಆದರೆ ಸಿದ್ದರಾಮಯ್ಯನವರು ಅವರನ್ನು ಹತ್ರಕ್ಕೆ ಸೇರಿಸಲಿಲ್ಲ. ಅದಾದ ನಂತರ ಒಂದು ವರ್ಷಗಳ ಕಾಲ ಇಬ್ರಾಹಿಂ ಅಜ್ಞಾತವಾಸದಲ್ಲಿದ್ದರು ಅಂತಲೇ ಹೇಳ್ಬಹುದು. ಆದರೆ ಇವತ್ತು ಸಿ ಎಂ ಇಬ್ರಾಹಿಂ ಮತ್ತೆ ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗಿದ್ದಾರೆ ಮತ್ತು ತಮ್ಮ ನೈತಿಕ ಬಲ ನಿಮಗೆ ಕೊಡ್ತೀನಿ ಅನ್ನೋ ಒಂದು ಸಂದೇಶವನ್ನು ಕೊಟ್ಟು ಬಂದು ಹೊರಗಡೆ ಮಾಧ್ಯಮದವ್ರ ಜೊತೆ ಮಾತನಾಡ್ತಾರೆ. ನಾನು ಸಿದ್ದರಾಮಯ್ಯನವರ ಪರವಾಗಿ ನಿಲ್ತಾ ಇದ್ದೀನಿ, ಸಿದ್ದರಾಮಯ್ಯನವ್ರನ್ನ ಈಗ ತಾನೇ ಮೀಟ್ ಮಾಡಿದೆ, ಬಹಳ ಧೈರ್ಯವಾಗಿದ್ದಾರೆ, ಅವ್ರು ಯಾವುದೇ ಆತಂಕ ಪಡ್ತಾ ಇಲ್ಲ, ಅದು ಟಗರು ಕಣ್ರಿ ಅದು, ಅವ್ರು ಯಾವುದಕ್ಕೂ ಹೆದರ್ಕೊಳ್ಳೋದಿಲ್ಲ. ರಾಜ್ಯಪಾಲರು ಏನೋ ನೋಟಿಸ್ ಕೊಟ್ಟ ತಕ್ಷಣ ಅಥವಾ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ತಕ್ಷಣವೇ ಹೆದರುವಂತಹ ಜೈಮಾನ ಅಲ್ಲ ಸಿದ್ದರಾಮಯ್ಯನವ್ರದ್ದು. ಬಳ್ಳಾರಿ ರೆಡ್ಡಿಗಳಿಗೆ ತೊಡೆ ತಟ್ಟಿದಂಥವರು, ಅಂಥವ್ರು ಯಾರಿಗೂ ಹೆದರೋ ಮಾತೇ ಇಲ್ಲ. ರಾಜ್ಯಪಾಲರು ಮಾಡ್ತಿರೋದು ಕರ್ನಾಟಕಕ್ಕೆ ಮಹಾ ಅವಮಾನ. ಕರ್ನಾಟಕದ ಜನ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಒಂದು ಚುನಾಯಿತ ಸರ್ಕಾರವನ್ನು ತಂದಿದ್ದಾರೆ. ಅಂತಹ ಜನಗಳಿಂದ ಆಯ್ಕೆಯಾಗಿರುವ ಸಿದ್ದರಾಮಯ್ಯನವರ ವಿರುದ್ಧ ರಾಜ್ಯಪಾಲರು ಪಿತೂರಿಯನ್ನು ಮಾಡ್ತಾ ಇದ್ದಾರೆ. ಈ ಪಿತೂರಿ ವಿರುದ್ಧ ನಾನು ಹೋರಾಟ ಮಾಡ್ತಾ ಇದ್ದೀನಿ, ಇಡೀ ರಾಜ್ಯಾದ್ಯಂತ ಸಿದ್ದರಾಮಯ್ಯನವ್ರ ಜೊತೆ ನಿಂತು ನಾನು ಹೋರಾಟ ಮಾಡ್ತೀನಿ ಅನ್ನೋ ಮೂಲಕ ಮತ್ತೊಮ್ಮೆ ತಮ್ಮ ಗೆಳೆಯ ಸಿದ್ದರಾಮಯ್ಯನವ್ರ ಜೊತೆ ಸಿ ಎಂ ಇಬ್ರಾಹಿಂ ಕೈ ಜೋಡಿಸ್ತಾ ಇದ್ದಾರೆ. ಈಗ ಸಿ ಎಂ ಇಬ್ರಾಹಿಂ ಅವರು ಸಿದ್ದರಾಮಯ್ಯನವ್ರ ಜೊತೆ ಕೈ ಜೋಡಿಸಿದ ಮೇಲೆ ರಾಜ್ಯಪಾಲರು ಸಿದ್ದು ವಿರುದ್ಧ ಕೊಟ್ಟಿರುವ ಪ್ರಾಸಿಕ್ಯೂಷನ್ ಇದರ ವಿರುದ್ಧ ಏನು ಮಾತಾಡ್ಬೋದು, ಭಾಷಣಗಳಲ್ಲಿ ತಮ್ಮ ವಿರೋಧಿಗಳಿಗೆ ಯಾವ ರೀತಿ ಗುಂಡು ಹೊಡಿತಾರೆ, ಮಾತಿನ ಗುಂಡು ಅನ್ನೋ ಒಂದು ಕುತೂಹಲ ಈಗ ಸಿದ್ದರಾಮಯ್ಯನವರ ಅಭಿಮಾನಿಗಳಲ್ಲಿ ಗರಿಗೆದರಿದೆ. ಯಾಕಂದರೆ ಸಿ ಎಂ ಇಬ್ರಾಹಿಂ ಆಡುವಂಥ ಒಂದೊಂದು ಮಾತುಗಳು ವಿರೋಧಿಗಳ ನಿದ್ದೆಗೆಡಿಸೋದಂತೂ ಶತಸಿದ್ಧ. ಅವರು ಒಂದೇ ಒಂದು ಮಾತಿನಲ್ಲೇ ಇಡೀ ಅವರ ಜನ್ಮವನ್ನೇ ಜಾಲಾಡ್ಬಿಡ್ತಾರೆ. ಅಷ್ಟರ ಮಟ್ಟಿಗೆ ಇಬ್ರಾಹಿಂ ಅವರು ಮಾತಿನ ಮಲ್ಲ ಅಂತಲೇ ಹೆಸರು ಪಡೆದಿರುವಂಥವರು ಇವತ್ತು ಸಿದ್ದರಾಮಯ್ಯನವ್ರ ಜೊತೆ ಕೈ ಜೋಡಿಸುವಂತಹ ಸುಳಿವನ್ನು ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ನಮ್ಮ ಕರ್ನಾಟಕದ ಆಸ್ತಿ, ಅವರು ನಮ್ಮ ಕರ್ನಾಟಕದ ಅಸ್ಮಿತೆ. ಕರ್ನಾಟಕದ ಅಸ್ಮಿತೆ ದೆಹಲಿಯ ಬಿ ಜೆ ಪಿ ನಾಯಕರ ಎದುರು ತಲೆ ತಗ್ಸೋದನ್ನು ನಾನಂತೂ ಒಪ್ಪೋದಿಲ್ಲ, ಅದಕ್ಕೆ ನಾನು ಅವಕಾಶವನ್ನೇ ಕೊಡೋದಿಲ್ಲ. ಸಿದ್ದರಾಮಯ್ಯ ಏನು ತಪ್ಪು ಮಾಡಿಲ್ಲ, ಸುಖ ಸುಮ್ಮನೆ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿದ್ದಾರೆ. ದೊಡ್ಡ ದೊಡ್ಡ ಲೂಟಿಕೋರೆಲ್ಲ ಹೊರಗಡೆ ಓಡಾಡ್ತಾ ಓಡಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನಂತಹ ನಿಷ್ಠಾವಂತ ರಾಜಕಾರಣಿಗೆ ಇಂತಹ ಒಂದು ಅನ್ಯಾಯ ಆಗುವಾಗ ನಾನು ಸುಮ್ಮನೆ ಕೂರಲ್ಲ, ಅದಕ್ಕಾಗಿಯೇ ನಾನೇ ಸಿದ್ದರಾಮಯ್ಯನವ್ರನ್ನ ಭೇಟಿಯಾಗಿದ್ದೀನಿ, ಸಿದ್ದರಾಮಯ್ಯನವ್ರ ಜೊತೆ ನಿಲ್ತೀನಿ ಅನ್ನೋ ಒಂದು ಸಂದೇಶವನ್ನು ಕೊಟ್ಟಿದ್ದೀನಿ. ಅವರು ಕೂಡ ನಗುಮುಖದಿಂದಲೇ ನನ್ನ ಸಪೋರ್ಟನ್ನು ಪಡಿತಾ ಇದ್ದಾರೆ. ನಾನಿನ್ ಮೇಲೆ ಸಿದ್ದರಾಮಯ್ಯನವ್ರ ಜೊತೆ ನಿಲ್ತೀನಿ ಅನ್ನೋ ಮೂಲಕ ಮತ್ತೊಮ್ಮೆ ಆಪ್ತ ಮಿತ್ರರು ಒಂದಾಗ್ತಾ ಇದ್ದಾರೆ. ಈಗ ಸಿದ್ದರಾಮಯ್ಯನವರ ಜೊತೆ ಕೈ ಜೋಡಿಸಿದ ಮೇಲೆ ಇಬ್ರಾಹಿಂ ಜೆ ಡಿ ಎಸ್ನ ದೇವೇಗೌಡರು ಮತ್ತು ಕುಮಾರಸ್ವಾಮಿ ವಿರುದ್ಧ ಯಾವ ರೀತಿ ವಾಗ್ದಾಳಿ ನಡೆಸ್ತಾರೆ ಅನ್ನೋ ಒಂದು ಚರ್ಚೆಗಳು ಗರಿಗೆದರ್ತಾ ಇರೋದು. ನಿಜಕ್ಕೂ ಇದು ಸಿದ್ದು ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ನಾಯಕರಿಗೆ ಒಂದು ರೀತಿ ಪುಳಕವನ್ನೇ ತಂದುಕೊಟ್ಟಿದೆ ಅಂತಲೇ ಹೇಳ್ಬಹುದು.
ನಾನು ಕಾಂಗ್ರೆಸ್ ಅಲ್ಲ. ಈಗಲೂ ಕೂಡ ಒಂದು ಪ್ರಜಾಪ್ರಭುತ್ವನ ಉಳಿ ಉಳಿಸ್ಬೇಕು. ಆ ದೃಷ್ಟಿಯಿಂದ ಶ್ರೀಮಾನ್ ಸಿದ್ದರಾಮಯ್ಯನವ್ರಿಗೆ ನಾನೀಗ ಭೇಟಿ ಮಾಡಿದ್ದೇನೆ. ಅವ್ರು ಹೇಳಿದೆ, ನಾನು ಧೈರ್ಯವಾಗಿದ್ದಾರೆ, ಅವರು ಧೈರ್ಯವಾಗಿದ್ದೇ ಇದ್ದಾರೆ, ಟಗರದು. ಅದು ದುರ್ದೈವ, ನಾನು ಅವ್ರ ಜೊತೆಯಲ್ಲಿ ಇರಲಿಲ್ಲ. ಇದ್ದಿದ್ರೆ ಆ ಪರಿಸ್ಥಿತಿ ಏನಾಗ್ತಿತ್ತೋ ಏನೋ. ಆದರೆ ಇವತ್ತಿಂದ ಅವ್ರ ಜೊತೆಯಲ್ಲಿ ಪೂರ್ಣವಾಗಿ ಸಹಕರಿಸ್ತೀವಿ ನಾವು. ನಮ್ಮ ದಶೆಯಲ್ಲಿ ಇವತ್ತು ನಾನು ಏನು ಕರ್ನಾಟಕದ ಸ್ವಾಭಿಮಾನಿಗಳಿದ್ದಾರೆ ಅವರೆಲ್ಲರನ್ನೂ ತಗೊಂಡು ಯಾರ್ಯಾರು ಕರ್ನಾಟಕದ ಗೌರವವನ್ನು ಕಾಪಾಡಬೇಕು, ಕರ್ನಾಟಕದ ಸಂಸ್ಕೃತಿ ಕಾಪಾಡಬೇಕು ಅಂತ. ಸಿದ್ದರಾಮಯ್ಯ ಕೇವಲ ಒಬ್ಬ ರಾಜ್ಯದ ಮುಖ್ಯಮಂತ್ರಿ ಅಲ್ಲ, ಕರ್ನಾಟಕ ರಾಜ್ಯದ ಕನ್ನಡಿಗರ ಒಂದು ಪ್ರತೀಕ ಅದು. ಅದು ಅವರನ್ನ ದಿಲ್ಲಿ ಅದರ ದಿಲ್ಲಿ ಮುಂದೆ ತಲೆಬಾಗಿಸದೆ ಪ್ರಧಾನಮಂತ್ರಿಗೆ ದೃಢವಾಗಿ ಎದ್ದು ನಿಂತು ಮಾತಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಒಬ್ಬ ನಾಯಕತ್ವ ಇದನ್ನ ಕರ್ನಾಟಕ ರಾಜ್ಯದಲ್ಲಿ ಕಳಿಬೇಕು ಅಂತ ಮಾಡಿದ್ದಾರೆ. ಇದನ್ನ ಕುಮಾರಸ್ವಾಮಿ ಅವ್ರು ಏನ್ ಹೇಳ್ತಾರೆ ಏನ್ ನನಗೆ ಗೊತ್ತಿದೆ. ಇವೆಲ್ಲ ನಾನು ಹಳೆ ಭೂಕೈಲಾಸ ನಾಟಕ ಬರ್ದವ್ ನಾನು, ನನ್ನ ಎದುರಿಗೆ ಇವು ಯಾವುದು ನಡೆಯಲ್ಲ. ಒಂದೊಂದಾಗಿ ಒಂದೊಂದಾಗಿ ನಾನೇ ತೆಗೆದಿಡ್ತೀನಿ. ಹೋರಾಟಕ್ಕೆ ನಾನೇ ಮೈದಾನಕ್ಕೆ ಇಳಿತಾ ಇದ್ದೀನಿ. ನೋಡಿ ಸಂಗ್ರಾಮ ಹೇಗೆ ಶುರು ಆಗತ್ತೆ ರಾಜ್ಯದಲ್ಲಿ ಅಂತ. ಈ ಸುಪ್ರೀಂ ಕೋರ್ಟ್ ಹೋಗಕ್ಕೆ ಇವ್ರು ಹೇಳ್ತಾರೆ, ರಾಜ್ಯಪಾಲ್ ಇವ್ರ ಮನೆ ಕ್ಲರ್ಕ, ರಾಜ್ಯಪಾಲರಿಗೆ ಹೇಳ್ಬಾರ್ದು, ಹೌದು ನನ್ನ ಮೇಲೆ ಧೈರ್ಯ ಇದ್ರೆ ನನ್ನ ಮೇಲೆ ಕೊಡಿ ಅಂತ ರಾಜ್ಯಪಾಲರಿಗೆ ಹೇಳ್ಬಾರ್ದಾಗಿತ್ತ? ಇಪ್ಪತ್ತೆರಡನೇ ತಾರೀಕಿಗೆ ಲೆಟರ್ ಹೋಗುತ್ತೆ, ಇಪ್ಪತ್ತ್ ಮೂರನೇ ತಾರೀಕಿಗೆ ಇವರು ಹೋಗಿ ಅಮಿತ್ ಶಾ ಮನೇಲಿ ಕೂತ್ಕೋತಾರೆ ಅಪ್ಪ ಮಗ. ಅರೆ ನೀವು ಬಸ್ ಸ್ಟ್ಯಾಂಡ್ ಬಸ್ವೇರೇ ಇವತ್ತು ನಮಗೆ ಪತಿವರ್ತೆ ಪಾಠ ಹೇಳ್ಕೊಡ್ತಾ ಇದಾರ? ಯಾರು ಇವರು? ಇವ್ರ ಮೇಲೆ ಎಷ್ಟು ಪ್ರಕರಣಗಳಿದಾವೆ?